Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ಒಂದು ತಕ್ಕ ಮಟ್ಟಿಗೆ ಅದೇ ರೀ.
मारवाड़ बोलने का काम इतने है। वो खिलाफती काम करते क्या होता।
ಇವತ್ತು ನೋಡ್ರಿ, ನಾನು ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಕರೆಕ್ಟ್ ಟೈಮ್ ಒಂದು ಆರೂವರೆ ಆಗೈತೆ ರೀ. ಈಗ ಆರೂವರೆ ಆಗೈತೆ ರೀ. ನಾನು ತನುನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಯಾವಲ್ಲ ರೀ. ಅವ್ರ ಮಮ್ಮಿ ಅಲ್ಲೇ ಅವನ ಜೊತೆ ಅದಾಳು. ನಾನು ಮನೆ ಮನೆಗೆ ಬಂದಿದ್ವಿ. ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಮಕ್ಕೊಂದ್ವಿ. ನಿದ್ದೆ ಆಗಿಲ್ಲ. ಆದರೂ ಬೆಳಗ್ಗೆ ಆರು ಗಂಟೆಗೆ ಎದ್ದು ಬನ್ನಿ. ಪೌಣೆ ಆರಕ್ಕೆ ಎದ್ರೆ ಆರು ಗಂಟೆ ಕಡೆ ಬನ್ನಿ. ಚಾ ರೆಡಿ ಆಗೈತಿ. ಹೊಳ್ಳಿ ಆರೂವರೆ ಆತು ತಿರ್ಗಾ. ಈಗ ಯಾಕೆ ಬಂದೆ ಅಂತಂದ್ರೆ ಈಗ ಸೀಸನ್ ರೀ, ಮತ್ತು ಅದು ದವಾಖಾನಿಗಾರ ರೊಕ್ಕ ಖರ್ಚು ತೆಗಿಬೇಕಲ್ಲ ಅಂಥೇಳಿ. ಅಲ್ಲಿ ಇಬ್ಬರು ಕೂತ್ಕೊಂಡು ಏನಿಲ್ಲ, ಮಧ್ಯಾಹ್ನ ತನಕ ಮಾಡಿ ಹೋದ್ರಾತು. ಹೆಂಗೆ ಬೆಳಗ್ಗೆ ಎಂಟು ಗಂಟೆ ಕೇಳ್ತಾರೆ ಅವ್ರು ಹಾಸ್ಪಿಟ್ಲ್ನಾಗ. ಆಮೇಲೆ ಮುಂದೆ ಒಂದು ಮೂರು ನಾಲ್ಕು ತಾಸು ಯಾರಿಗಾರ ಕ ಇಲ್ಲೇ ಸಮೀಪ ಐತ್ರಿ ನಮ್ಗೆ ಹಾಸ್ಪಿಟ್ಲ್, ನಾಷ್ಟ ಗೀಷ್ಟ ಕೊಟ್ಟು ಕಳ್ಸಿದ್ರಾತು ಅಂತೇಳಿ ಧೈರ್ಯ ಮೇಲೆ ತೆಗ್ದೀನಿ ರೀ. ಮಧ್ಯಾಹ್ನಕ್ಕೆ ಬಂದ್ ಮಾಡ್ತೀನಿ. ಒಂದು ಗಂಟೆಗೆ ಬಂದ್ ಮಾಡ್ಬೇಕಾದ್ರೆ ಮತ್ತೆ ಹೆಲ್ಪ್ ಆಗತ್ತಲ್ಲ, ದವಾಖಾನೆಗೆ ಇರಕ್ಕೆ ಬರ್ತೈತೆ. ನಾನು ಹೋಗಿ ಈಗ ನೋಡಿರಿ, ಬೆಳಗ್ಗೆ ನಾನು ಒಂದು ಕಪ್ಪ ಕರಿ ಚಾ ಕುಡಿಯಾಕತ್ತೀನಿ. ಕಣ್ಣು ಉರಿಯಾಕತ್ತವ್ರಿ, ನಿದ್ದೆ ಸರಿಯಾಗಿಲ್ಲ. ಡಿಸ್ಟರ್ಬೆನ್ಸ್ ಭಾಳ ಐತಪ್ಪ ಇಲ್ಲಿ. ಮತ್ತೆ ಮಾತಾಡ್ತೀನಿ ರೀ. ನೋಡ್ರಿ, ಏಳುವರೆ ಹತ್ತು. ಮಂಜು ಹಂಗೈತೆ ನೋಡ್ರಿ, ಮಂಜು ನೋಡ್ತಿರ್ಬೋದು ನೀವು. ಮಂಜು ಭಾರಿ ಐತಿ ಇವತ್ತು. ಥಂಡಿ ಜಾಸ್ತಿ ಐತಿ ನೋಡ್ರಿ ಇವತ್ತು. ಹ್ಞೂ ನಾವು ಬಿಸಿನೀರಾಗ ಗ್ಲಾಸ್ ಇಟ್ಟಿವ್ರಿ. ಐದು ರೂಪಾಯಿ ಚಾ ನೋಡ್ರಿ ನಮ್ದು, ಐದು ರೂಪಾಯಿ ಚಾ. ಥಂಡಿ ಜಾಸ್ತಿ, ಮಂದಿನ ಹೊರಗೆ ಬರತ್ತಿಲ್ಲ ರೀ ಇವತ್ತಂತೂ. ಮಂಜು ಬಿದ್ದು ಜಾಸ್ತಿ ಥಂಡಿ ಅದ. ಏಳುವರೆ ಆದ್ರೂ ಇನ್ನು ಮಬ್ಬದ. ಟೈಮ್ ನೋಡ್ರಿ ಎಂಟುವರೆ ಆತು. ಮನ್ವಿತ ಮನ್ಯಾಗ ರೆಡಿ ಆಗ್ಯಾನಂತ, ಬಾ ಪಾಪ ಅಂತಂದ. ಈಗ ನಾಷ್ಟ ತೊಗೊಂಡು ಹೋಗ್ಬೇಕ್ರಿ. ಒಬ್ಬ ತಮ್ಮ ಬಂದ, ನಾನು ನಿಲ್ಲಿಸ್ತೀನಿ, ಒಂದು ಹತ್ತು ನಿಮಿಷ ನಿಲ್ತೀನಿ ಅಂತ ಹೇಳೋಣ. ಒಂದು ಒಂದು ಇಪ್ಪತ್ತ್ಮೂರು ಚಾ ರೆಡಿ ಮಾಡೀನಿ. ಅಲ್ಲಿವರೆಗೂ ಚಾ ಹಾಕ್ತಾರೆ. ಒಂದು ಹತ್ತು ಹತ್ತು ನಿಮಿಷ ಅವ್ನು ರೆಡಿ ಮಾಡಿ ಸ್ಕೂಲಿಗೆ ಕಳ್ಸಿ ಬನ್ನಿ ಅಂದ್ರೆ ಮತ್ತು ಸಂಚಾನ ತಪ್ತೈತ್ರಿ. ಇಲ್ಲ ತಂದ್ರೆ ಕೈ ಕಾಲ ಓಡಾಡ್ತಂತ ದವಾಖಾನ್ಯಾಗ. ಹಾಗಾಗಿ ಮನೆಗೆ ಹೋಗಿ ಬರ್ಲಪ್ಪ ತಮ್ಮ. ನಮ್ಮ ಮನೇದು ನೋಡ್ರಿ, ರೆಡಿಯಾಗಿ ಹೆಂಗೆ ಕೂತಾನೆ. ರೆಡಿ ಆಗಿಪ್ಪ, ಭಾಳ ಜಾಣದನ್ರಿ ನೋಡ್ರಿ. ಬಂದು ಗಂಧಾಗಿಂದ ಹಚ್ಕೊಂಡು ಹಾಂ ಬಾತತ್ ರೆಡಿಯಾಗಿ ತೋ ನಾಷ್ಟ ತಗೋ. ನೀರು ತೊಗೊಂಬಂದ್ಬಿಟ್ಟೆ, ನೀರು ಕಲಿಗಿದಲ್ಲ ಬಂದಡಿ. ಅಲ್ಲೇ ಬಾಜು ಅಂಗಡಿ ಫಿಲ್ಟರ್ ನೀರು ಕ್ಯಾನ್ ಇಸ್ಕೊಂಬಂದ್ಬಿಟ್ಟೆ ಒಂದು. ಅಂಬಕ್ಕೆ ಜೋಳ ಹಾಕೇನ? ಭಾಳ ಪ್ರೀತಿ ಬಿಡಪ್ಪ ಹಿಂಗೆ ಅಮ್ಮ ಮೇಲೆ. ನಡಿ ಒಳಗಡೆ. ಹಾಂ, ನಮ್ಮ ಮನೆ ನೋಡ್ರಿ, ಈಗ ಉಪ್ಪಿಟ್ಟು ಇಡ್ಲಿ ಹೊಡ್ತೀನಿ ಸಾತನಿ. ನಾಷ್ಟ ಉಪ್ಪಿಟ್ಟು ಡಬ್ಬಿ ಕಟ್ಟಾತೀನಿ ರೀ. ಮತ್ತು ನೀರು ಬಂದವ್ರಿ. ಇಷ್ಟೊತ್ತ ನಮ್ಮ ಮನ್ವಿ ತಮ್ಮ ಮೋಟ್ರ್ ಹಚ್ಚಿ ನೀರು ಟಾಕಿಗೆ ಎರ್ಸ್ಯಾನು. ನಾವೀಗ ಮತ್ತು ಮನೆಗೆ ಬಳಸಾಡಕ್ಕೆ ಒಂದು ಸ್ವಲ್ಪ ನೀರು ತುಂಬ್ಕೊಂಡು ಇನ್ನು ಬಸ್ ಹತ್ತಿಸಿ ಹೋಗ್ಬೇಕು ನೋಡ್ರಿ. ಎಲ್ಲ ಯಾಕೆ ತೋರಿಸ್ತೀನಿ ಪದೇ ಪದೇ? ಲಾಸ್ಟ್ ಟೈಮ್ ನಮ್ಮ ತನ್ಮಾಗ ಯಾರು ತೋರಿಸೀನಿ. ಅಂದ್ರೆ ಸಂಸಾರ ಜೊತೆ ಏನು ಬಂದರೂ ನಾವು ಗಟ್ಟಿ ಇರ್ಬೇಕು, ಒಬ್ರ ಮೇಲೆ ಅವಲಂಬಿತ ಆಗಬಾರ್ದು, ನಮ್ಮ ಕೆಲಸ ನಾವು ಮಾಡ್ಬೇಕು ಅನ್ನೋ ಸಲುವಾಗಿ ನಿಮಗೆ ಎಷ್ಟು ನಾನು ಸ್ವಲ್ಪ ವಿಡಿಯೋ ಮಾಡಿ ತೋರ್ಸಾಕತ್ತೀನಿ ಇಷ್ಟ, ಮತ್ತೇನಿಲ್ಲ ರೀ.
ನೀರು ತುಂಬಿಸಿರಿ ಬಡ ಬಡ. ಹೊಳೆ ನೀರು ಅಡುಗೆ ಮಾಡಾಕ ಇದು ಮಾಡಾಕ ಒಳಗೆ ಒಂದು ಎರಡು ಕೊಡ ತುಂಬಿಸ್ತಾರೆ, ಕೊಡ ಗಿಡ ಏನು ತೊಳೆದು ಸಾಕು. ಟಾಕಿ ಹತ್ತಕ್ಕಾಗಂಗಿಲ್ಲ ಮತ್ತೆ. ಅಂದ್ರೆ ಆಂಟಿ ನಡಿ ಹೋಗಿ ಬಾಯ್. ನಮ್ಮ ಅನ್ವಿತ ಸ್ಕೂಲಿಗೆ ಹೋದರೆ ನಮ್ದು ಒಂದು ದೊಡ್ಡ ಕೆಲಸ ಮುಗೀತು. ಈಗ ಸ್ವಲ್ಪ ಮನ್ಯಾಗ ನಾನು ಖಾಲಿ ಇದ್ನೇ, ಆಮೇಲೆ ಖಾಲಿ ಅಂತೀನಿ ನೋಡ್ರಿ. ಒಂದು ಐದು ನಿಮಿಷ ಸಡಲ್ ಸಿಕ್ಕಿತ್ತಲ್ರಿ ನೋಡ್ರಿ, ಒಂಬತ್ತು ಹತ್ತು ಕರೆಕ್ಟ್ ಬಂತು ಗಾಡಿ. ಆ ಶೆಡ್ಯೂಲ್ ಒಳಗೆ ಏನು ಮಾಡತ್ತೀನಿ ಅಂತ ನೋಡ್ರಿ, ರಾತ್ರಿ ಎಷ್ಟಾಗೋ ನಾನು ಬಂದೈತ್ರಿ, ಮತ್ತು ಅದು ವೇಸ್ಟ್ ಆಗುತ್ತೆ, ನನಗೆ ನಾಷ್ಟ ಆಗುತ್ತೆ ಅಂತೇಳಿ ಬಡ ಬಡ ಒಂದು ಉಳ್ಳಾಗಡ್ಡಿ ಟೊಮೆಟೊನ ಕಟ್ ಮಾಡ್ಕೊಂಡು ಕರ್ಬೇಕು ಅಂತಂದ್ರೆ ಎಷ್ಟು ತೊಗೊಂಡು ಮಲ ಮಲ ಅಂತಿತ್ತು ರೀ, ನಿನ್ನ ತೊಗೊಂಬಂದಿದ್ದೆ. ಅದನ್ನ ಕೆಡ್ಸ್ಬೇಕಂತೇಳಿ ನಾಷ್ಟ ಮಾಡ್ಕೊಂಡು ಅಂತೀನಿ ರೀ. ಅಲ್ಲಿ ತಮ್ಮ ನಂಗೆ ಬಿಡನಲ್ರಿ ಒಬ್ಬಂಗೆ, ಅವಂಗ ನಂಗೆ ಅವಂಗ ನಾನು ಸೇರಿ ಎಲ್ಲ ನಾಷ್ಟ ಮಾಡೋದು ಅಂಗಡಿಯಾಗ ಅಂತೇಳಿ ಇದನ್ನೇ ಈಗ ಒಗ್ಗರಣೆ ಕೊಟ್ಕೊಂಡು ಇದು ಅನ್ನ ಕಲ್ಸ್ಕೊಂಡು ಅಂಗಡಿ ಕಡೆ ಹೋಗ್ತೀನಿ ರೀ. ಮನೆ ಸ್ಕೂಲಿಗೆ ಹೋದ ಸ್ವಲ್ಪ ಮತ್ತೆ ಮಧ್ಯಾಹ್ನ ಟೈಮ್ ಸಿಕ್ಕರೆ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ರೀ. ಮತ್ತೆ ಸಿಗೋಣ ರೀ. ಅಂಗಡಿ ಬಿಟ್ಟು ಒಂದು ಅರ್ಧ ಗಂಟೆ ಮೇಲೆ ಆಗಿ ಬಂದ್ರಿ. ಇಂಟರ್ನಲ್ ತಗೊಂಬಂದ್ರಿ, ಒಂದು ತಾಸು ಬಂದ್ರಿ ಸಾರಿ. ಎಲ್ಲ ಕೆಲಸ ಮುಗಿತ್ರಿ, ಹೋಗ್ತೀನಿ ಅಂಗಡಿಗೆ. ಹುಡುಗ ಫೋನ್ ಹಚ್ಚೈತೆ, ಎಲ್ಲಿ ಬಾ ಅನ್ನ ಗಿರಾಕಿ ಅದ ಅಂಥೇಳಿ. ಚಿತ್ರಾನ್ನ ಇಷ್ಟಪಡ್ತಾನೆ ರೀ ಅವರು. ನಾನು ಹಾಗಾಗಿ ಚಿತ್ರಾನ್ನ ನಾನು ಸ್ವಲ್ಪ ಇಲ್ಲೇ ನಾಷ್ಟ ಮಾಡಿ ಡಬ್ಬಿ ತೊಗೊಂಡು ಹುಡುಗ ತೊಗೊಂಡು ಹೊಂಟೀನಿ. ಮತ್ತು ಟೈಮ್ ಸಿಕ್ಕರೆ ಮಧ್ಯಾಹ್ನ ಅಲ್ಲಿ ಏನಾರು ಕೊಟ್ಟು ಕೊಟ್ಟು ಬಂದ್ರೆ ಆತು ಅಂಥೇಳಿ. ಈಗ ಬೆಳಗ್ಗೆ ಬೇಡ, ಗದ್ದಿರ್ತಾನೆ ಅಂಗಡಿ ಅಂತೇಳಿ ಹೋಗ್ಬೇಕು ನೋಡ್ರಿ ಅಂಗಡಿಗೆ. ಟೈಮು ಒಂದು ಗಂಟೆ ಆತು. ಹೋಟೆಲ್ ಅಂಗಡಿ ಜಲ್ದಿ ನಮ್ಮ ಚಾ ಅಂಗಡಿನ ಬಂದ್ ಮಾಡಿ, ಯಾಕಂದ್ರೆ ದವಾಖಾನೆ ಹೋದೈತಲ್ರಿ, ಬುತ್ತಿ ತೊಗೊಂಡು ಹೋಗ್ಬೇಕು ಊಟ. ಮನೆ ಗ್ಯಾಸ್ ಬೇರೆ ಖಾಲಿ ಆಗಿತ್ತು, ಇಲ್ಲಿ ತೊಗೊಂಡು ಹೊಂಟೀನಿ ಈಗ ಎಮರ್ಜೆನ್ಸಿ. ಹಾಂ, ಇನ್ನು ಗಿರಾಕಿ ಬರಾಕಿದ್ದು ಬಂದು ಬಂದು ಅಂತ ಹೇಳಾಕತ್ತೆ. ಒಂದುವರೆ ತನಕ, ಯಾಕಂದ್ರೆ ಒಂದುವರೆ ಎರಡು ಗಂಟೆ ತನಕ ಗಿರಾಕಿ ಬರ್ತಿರ್ತಾವೆ ರೀ. ಹಾಗಾಗಿ ಈಗ ಕರೆಕ್ಟ್ ಒಂದು ಇಪ್ಪತ್ತೈದಕ್ಕೆ ಬಂದೀನಿ, ಬಂದು ಐದು ನಿಮಿಷ ಆತು. ಪಟ ಪಟ ಬಂದು ಈಗ ಏನು ಮಾಡತ್ತೀನಿ ಅಂತಂದ್ರೆ, ಪಾಲಕ್ ಇತ್ತಲ್ರಿ ನಿನ್ನೆ ಕ್ಲೀನಾಗಿ ತೊಳ್ಕೊಂಬಂದೆ, ತೊಳ್ಕೊಂಬಂದು ಪಾಲಕ್ ಕುದಿಕಿಟ್ಟಿನಿ, ಒಂದು ಕುದಿ ಕುದಿಸ್ಬೇಕಂತ. ಈಗ ನಮ್ಮ ಮೇಡಮ್ ಅವ್ರಿಗೆ ಎಲ್ಲ ಹೇಳೀನಿ, ಕೇಳ್ಕೊಂಡೀನಿ ಹೆಂಗೆ ಮಾಡ್ಬೇಕಂತ ಹೇಳಿ. ಈಗ ಬರ್ರಿ ಪಾಲಕ್ ರೈಸ್ ಮಾಡ್ತೇನೆ. ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ, ಇದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಈಗ ಫೋನ್ ನಮ್ಮ ಮೇಡಮ್ ಅವ್ರು ಹೇಳ್ಯಾರ, ಎಲ್ಲ ಕೆಲಸ ಬಿಟ್ಟು ಬಿಟ್ಟು ಮಾಡ್ಕೊಂಡು ಬನ್ನಿ, ನಾ ಮತ್ತು ಮನೆಗೆ ಹೋಗಿ ಬಟ್ಟೆ ಇವಾಗ ನಮ್ಮ ಮನೆ ಕೆಲಸ ಎಲ್ಲ ಮಾಡ್ಕೋತೀನಿ, ಇಲ್ಲ ಅಂತ ಹಾಸ್ಪಿಟ್ಲಿಗೆ ಬರ್ರಿ ಅಂತ ಅಂದಾಳ. ಹಾಗಾಗಿ ಇದೊಂದು ಪಲಾವ್ ರೈಸ್ ಮಾ ಪಾಲಕ್ ರೈಸ್ ಮಾಡ್ಕೊಂಡು ಹೋಗ್ಬೇಕ್ರಿ. ಈ ಕಡೆ ಇನ್ನೂ ಕಟ್ ಮಾಡ್ಕೋಬೇಕು ರೀ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ, ಮತ್ತು ಏನೋ ಮಿಕ್ಸಿ ಹಾಕೋಬೇಕಂತ ಮಿಕ್ಸಿ ಹಾಕೋಬೇಕು. ಈ ಕಡೆ ನೋಡಿರಿ ಹಾಸಿಗೆ ರೈಸ್ಗಿಟ್ಟು ಆಮೇಲೆ ಹಾಸಿಗೆ ಸಿತ್ತು ಮಡಚಿ ಆಮೇಲೆ ನೀಟಾಗಿ ಕಸ ಹೊಡೆದು ಹಾಕೀನಿ ರೀ. ಆದಷ್ಟು ಬೇಗ ಅಲ್ಲೋದ್ರೆ ಅವ್ರು ಬಂದು ಮನೆ ಕೆಲಸ ಮಾಡ್ತಾರೆ, ಎಲ್ಲ ನಮಗೆ ಇಲ್ಲಿ ಸೆಟ್ ಆಗೋದಿಲ್ಲ. ಈಗ ಅಲ್ಲೇ ಇರ್ತದೆ ಕೆಲಸ ಮಾಡಿ ನನಗೂ. ಹಾಗಾಗಿ ಒಂದುವರೆ ಆತು, ಎರಡು ಗಂಟೆನಾಗ ಅಲ್ಲಿ ಇರ್ಬೇಕು ನಾ. ಹತ್ತು ಹತ್ತು ನಿಮಿಷ ಪಾಲಕ್ ರೈಸ್ ಮಾಡ್ಕೊಂಡು ಹೋದ್ನಂದ್ರೆ ಎರಡು ಗಂಟೆ ಊಟ ಟೈಮ್ಗೆ ಹೊಕ್ಕಿನಿ. ಆಮೇಲೆ ಅವ್ರು ಬಂದಂದ್ರೆ ಮನೆದಿಂದ ಕರ್ಕೊಂಡು ಮತ್ತೆ ಸಂಜೆ ಅವ್ರು ಬರಲ್ರಕ್ಕ ನಾ ಮನೆಗೆ ಬರ್ತೀನಿ ಅಂತ ಪ್ಲ್ಯಾನ್ ಮಾಡೀನಿ. ಏನಾಗುತ್ತೋ ಗೊತ್ತಿಲ್ಲ, ನೋಡ್ಬೇಕು ರೀ. ಈಗ ಪಟ ಪಟ ಬರ್ರಿ ಪಾಲಕ್ ರೈಸ್ ಮಾಡು. ಅಲ್ಲಿ ತರಕಾರಿ ಹಚ್ಚಕ್ಕೆ ಹೋಗಿ ಜಾಸ್ತಿ ಅಷ್ಟು ಕುದಿಸ್ಬಿಟ್ಟೆ ರೀ, ಏನಾಗುತ್ತೋ ಗೊತ್ತಿಲ್ಲ. ಏಟಾಗೈತೆ ನೋಡ್ರಿ ಅದು ಕುದ್ದು ಕುದ್ದು ಕುದ್ದು.
ಆರ್ಬೇಕಿದೆ ಇವಾಗ. ಇದ್ರ ಬಾಯಿ ಬಾಯಿ ಇದ್ರ ಮೇಲೆ ಬಾಯಿ ಮುಚ್ಚಿ ಹೋಗ್ಬಿಟ್ಟಿನಿ, ನೀವು ಸಖತ್ತಾಗಿ ಕೂತ್ಬಿಟ್ಟೈತಿ. ಏನಾದರೂ ಆಗಲಿ ಮಾಡೋದು. ಓಕೆ, ರೈಸಿಗೆ ಇದು ನೀರು ಇಡ್ತೀನಿ ರೀ, ಅಂದ್ರೆ ಜಲ್ದಿ ನಾಡೆ ಆಗುತ್ತೆ. ವಾ, ಮಸ್ತ್ ಪೇಸ್ಟ್ ಆಗೈತೆ ರೀ ಪಾಲಕ್ ಪೇಸ್ಟ್. ಈಗ ಒಗ್ಗರಣೆ ಕೊಟ್ಬಿಡೋಣ ರೀ. ಈಗ ಉಳ್ಳಾಗಡ್ಡಿನ ಹೆಚ್ಕೊಂಡು ರೆಡಿ ಮಾಡ್ಕೊಂಡು ನಮ್ಮ ಪಾಲಕ್ ರೈಸಿಗೆ ಹೆಸರು ಕುದಿಯಾಕತೈತಿ. ಈಗ ರೈಸ್ ಹಾಕೊಂಬಿಡೇನಿ ರೀ. ರೈಸ್ ಹಾಕೊಂಡು ಎರಡು ವಿಸಿಲ್ ಹೊಡ್ಸ್ಕೊಂಡು ತೊಗೊಂಡು ಹೋಗ್ಬಿಡೋದು. ಈಗ ಪುಸ್ತಕ ರೀ ಬಂದಂಗಿದ್ದ ಅಂದ್ರೆ ಇಪ್ಪತ್ತು ನಿಮಿಷ ಒಳಗೆ ರೈಸ್ ಆಗುತ್ತೆ. ಈಗ ಸ ಗ್ಯಾಸ್ ಸಣ್ಣ ಮಾಡಿಕೊಂಡು ನೆನೆ ಇಟ್ಟಿರೋಂಥ ಅಕ್ಕಿನ ಹಾಕೊಂಬಿಡೋದು. ಹಸಿರು ರೈಸ್ ರೀ, ಪಾಲಕ್ ರೈಸ್ ಅಲ್ಲ, ಹಸಿರು ರೈಸ್ ರೆಡಿ ಆಗತೈತಿ. ಎರಡು ವಿಸಲ್ ಹೊಡ್ಸ್ಬಿಡುದ್ರಿ. ಈಗ ಇದು ಕುಕ್ಕರ್ ಮುಚ್ಚ ತೊಳೆದಿಲ್ಲ ರೀ, ನಾ ರಾತ್ರಿ ಅನ್ನ ಮಾಡಿದ್ದಿತ್ತು, ಹಂಗೈತಿ ಏನಾಗಲ್ಲ. ಬಾಂಡೆ ಕಡಿಮೆ ಆಗ್ಬೇಕಂದ್ರೆ ಈಗ ಇಷ್ಟೊತ್ತು ಪಾಲಕ್ ಸೊಪ್ಪಿಗೆ ಇದನ್ನ ಹಾಕೊಂಡಲ್ರಿ, ಇದನ್ನ ಮಿಕ್ಸಿ ಜಾರ ಇದಕ್ಕೆ ನೀರು ಹಾಕಿ ಸ್ವಲ್ಪ ಇಲ್ಲೊಂದು ಮೊಸರು ಬಾಣೆ ಡಬ್ರಿ ಮಾಡ್ದಂಗೆ ಮಾಡೀನಿ ರೀ. ಅದಕ್ಕೆ ನೀರು ಹಾಕಿ ಅಳಗಡಿಸಿ ಇದಕ್ಕೆ ಇದು ಮಾಡತ್ತೇನೆ ರೀ ರಾಯ್ತ. ಮತ್ತೆ ಒಂದು ಬ ಬಾಯ್ಲ್ ತೊಗೊಂಡು ಮತ್ತೆ ಮೊಸರು ಮಾಡ್ದೇನೆ ಅಂಥೇಳಿ ಇದು ಊಡ್ಸು ಸ್ವಲ್ಪ ಏನೋ ಮಾಡೋಕೆ ಹೋಗ್ಯದ ಡಬ್ಬ್ಯಾಗ ಇಟ್ಟಿಲ್ಲಿ ಚಲ್ತ ಊಡ್ಸ್ ಪೀಸ್ ರೀ. ಈಗ ಅದಕ್ಕೆಲ್ಲ ಹೆಚ್ಚಾಕಿನಿ. ಇದಕ್ಕೆ ಮೊಸರು ಹಾಕಿದ್ರೊಳಗೆ ರಾಯ್ತ ಮಾಡಿರ್ತೇನೆ ರೀ. ನಮ್ಮ ಮನ್ವಿ ತಗಾರ ರಾಯ್ತ ಎಲ್ಲ ಪಲಾವ್ ತಿನ್ನಂಗಿಲ್ಲ ರೀ, ಹಾಗಾಗಿ ಅವನಿಗೋಸ್ಕರ ಪಲಾವ್ ರೆಡಿ ಆಗೈತೆ ರೀ. ಈ ಕಡೆ ಮತ್ತು ನೀರು ಕಾಯ್ಕಿಟ್ಟೀನಿ ರೀ, ವೆಟ್ ಬಿಸಿನೀರು ಆಗ್ಬೇಕು ರೀ ತನ್ಮ. ಈಗ ನೀರು ಕಾಸ್ಕೊಂಡು ಪಲಾವ್ ರೆಡಿ ಆಗೈತಿ. ಈಗ ಅಲ್ಲೇ ಏರ್ ರೆಡಿ ಹಾಕ್ಬಿಟ್ಟಿನಿ ಅಲ್ಲೇ. ನಮ್ಮದು ರಾಯ್ತ ರೆಡಿ ಆಯ್ತು. ಈಗ ಶಿಲ್ಪ ಫೋನ್ ಮಾಡಿದ್ರಿ, ಏನಾಯ್ತಂದ್ರೆ ಕೋಇನ್ಸಿಡೆಂಟ್ ಅಂತಿರಲ್ಲ, ಹಾಗೆ ಸರ್ಪ್ರೈಸ್ ಆಗಿ ನಾನು ಪಾಲಕ್ ರೈಸ್ ಮಾಡೋದು ಹೆಂಗಂತ ಕೇಳಿದ್ದೆ. ಅದು ಬ್ಯಾಡ ಬಿಡ್ರಿ, ಅದು ಕೆಲಸ ಭಾಳ ಆತೈತೆ ಅಂತ ಹೇಳಿದ್ಲು. ಇಲ್ಲ ಪಾಲಕ್ ರೈಸ್ ಮಾಡಲ್ಲ, ವೈಟ್ ರೈಸ್ ಮಾಡ್ಕೊಂಬರ್ತೀವಿ ಮೇಡಮ್ ಅಂತ ಹೇಳಿದ್ದೆ ಫೋನ್ದಾಗ ಅವಾಗ. ಹಾಗೆ ಈಗ ಅವ್ರು ಪಾಲಕ್ ರೈಸ್ ಮಾಡ್ಕೊಂಬರತ್ತ ಅಂತೇಳಿ ಏನೋ ತನು ಹಸಿವು ಐತೆ ಅನ್ನಂತೆ ಹೋಗಿ ಮತ್ತೆ ಅಲ್ಲೇ ಪಲಾವ್ ತೊಗೊಂಬಂದ್ಬಿಟ್ಟಾಳ. ಈಗ ಮತ್ತೆ ನಾ ಪಲಾವ್ ಮಾಡೀನಿ ಅಂತ ಆದಮೇಲೆ ಏನು ಮಾಡಿರಲ್ಲ ನೀ ಹೇಳಿದ್ರೆ ಮತ್ತು ಆಮೇಲೆ ಹಿಂಗೆ ಹಿಂಗೆ ಮಾಡೀನಿ ಅಂತಂದೆ. ಅಯ್ಯೋ ಈಗ ನಾನು ಅದನ್ನ ತಂದಿನ, ಆದ್ರೆ ಅಷ್ಟೊಂದು ಸರಿ ಇರಲಿಲ್ಲ ಅದು, ತೊಂಬರ್ ತೊಂಬರ್ ಆದಷ್ಟು ತೊಗೊಂಡು ಬರ್ರಿ ಅಂತಂದು. ಟೈಮು ನೋಡ್ರಿ ಒಂದು ಒಂದು ಇಪ್ಪತ್ತೈದು ಆಯ್ತು. ಬಂದು ಎಲ್ಲ ಬಾಣೆ ತೊಗೊಂಡು ಮತ್ತು ಅಡುಗೆ ಮಾಡ್ಬೇಕಂದ್ರೆ ಲೇಟ್ ಆಯ್ತು. ಹೊಕ್ಕಿನಿ ರೀ, ಆಯ್ತು ಆಲ್ಮೋಸ್ಟ್ ಈ ಕಡೆ ಏನು ಹೋಗ್ಬಿಟ್ಟಿನಿ. ತೋರಿಸ್ತೀನಿ ಹೇಗೈತೆ ಅಂತೇಳಿ. ಹಿಂಗಾಗ್ಯದ ನೋಡ್ರಿ ಪಲಾವ್. ಇದನ್ನು ಮಿಕ್ಸ್ ಮಾಡಿದ್ದಾಳ್ರಿ.
ಇದು ಹಚ್ಚ ಹಸಿರು ಬಾ ಆಗ್ಬೇಕಿತ್ತು, ಹಚ್ಚ ಹಸಿರು ಆಗಿಲ್ಲ. ಆಮೇಲೆ ನೀರು ಜಾಸ್ತಿ ಇಟ್ಟಿನಿ ರೀ ನಾನು. ಮೆತ್ತ ಮೆತ್ತ ಭಾಳ ಮೆತ್ತಾಗೈತೆ. ಒಟ್ಟಲ್ಲಿ ಒಂದು ರೈಸ್ ಬಾತ್ ಆಗೈತೆ ರೀ ತಿನ್ನಕ್ಕೆ. ಹಾಕ್ಕೊಂಡು ಹೋಗೋದು ಒಂದೇ ಕೆಲಸ ಈಗ. ಭಾಳ ಸುಡಾತೈತಿ. ಒಂದು ಡಬ್ಬಿಗೆ ಹಾಕ್ಕೊಂಡು ಹೋಗೋದು ನೋಡ್ರಿ. ಎರಡು ಮೂವತ್ತೈದು ಹೋಗೇ ಬಿಡ್ತೀನಿ. ಐದು ನಿಮಿಷದಾಗ ಹೋಗ್ತೀನಿ. ನಾವೇನು ಮನ್ಯಾಗ ಒಂದೆರಡು ಕಿವಿ ಹಣ್ಣು ಇದ್ದು ರೀ, ಕಿವಿ ಹಣ್ಣು ಮತ್ತು ಅದು ರೈಸ್ ಮತ್ತು ಬಿಸಿನೀರು. ಇದಕ್ಕೊಂದು ಮುಂಚೆ ಇದ್ದಿದ್ದಿಲ್ಲ ರೀ, ಬೇರೆ ಒಂದು ತೊಗೊಂಡಿನಿ. ಎರಡು ಕ್ಯಾನ್ ಅಲ್ಲೇ ಅದಾವು. ಇಷ್ಟ ಅದ ನೋಡ್ರಿ ನಮ್ದು ಮಾರ್ಕೆಟ್ ಅಂತಾರೆ ಬುತ್ತಿ. ನೀರು ಪೂರ್ತಿ ತೊಗೊಂಡ್ರೆ ಅದ ತೊಗೊಂಡ್ರಿ ಅಲ್ರಿ ಆಲ್ರೆಡಿ ಅಲ್ಲಿ ಬಿಸಿನೀರು ಭಾಳ ಅದಾವಂತೆ. ಮತ್ತು ಬೇಕಾದ್ರೆ ಈಗ ಮನೆಗೆ ಬರ್ತಾಳೆ ಆಕಿ, ಆಗ ಹೋಯ್ತಾಳೆ. ಹೋಗ್ಬೇಕು ನೋಡ್ರಿ, ಹೋಗಿ ಊಟ ಮಾಡಿಸ್ಬೇಕು ಅವ್ರಿಗೆ. ನಮ್ಮ ಬುತ್ತಿ ಒಯ್ದ ಕಾರ್ಯಕ್ರಮ ಹಿಂಗದ ನೋಡ್ರಿಪ್ಪ. ಹ್ಞೂ ಕಿಲ್ಲಿ ಹಾಕ್ಬೇಕು ಈಗ. ಇಟ್ಕೋರೋ. ಹಾಂ, ಕುತ್ಕೊಂಡು ನಮ್ಮ ತನು ಫ್ರೆಂಡ್ ರೀ ಇದು. ಬಂದು ಹೋದ್ರಾಗತೈತಿ ಅವ್ರು. ಇಲ್ಲ ಅವ್ರಿದ್ರೆ ಇಲ್ಲೇ ಜೋಳ ಅದು ಹಾಕ್ತಿದ್ರು. ಅರ್ಜೆಂಟ್ ಅದ ರೀ, ಬಂದು ಹಾಕಿದ್ರೆ ಆತ. ಮತ್ತು ಸಂಜೆ ಮುಂದೆ ಬರತೈತೆ ಅದು. ಲೇಟ್ ಆಗೈತಿ, ಬರ್ತೀನಮ್ಮ. ಹ್ಞೂ ಹೋದ್ರಾಗತ್ ಬಿಟ್ಟೈತೆ ರೀ. ಬಿಡೋರ ನೋಡ್ರಿ ಅಲ್ಲಿ ಹೋಗಿ ಗೇಟ್ ಸಫಾ ಮಾಡತೈತಿ, ಒಳಗದಾರ ಅಂತೇಳಿ ಬಂದೀವಿ ರೀ. ಹಾಯ್ ಹಾಯ್. ಕೆಮ್ಮು ಜೋರು ಐತೆ ನಿಮ್ದು? ಕೆಮ್ಮು ಆಗತೈತಿ, ಸೌಂಡ್ ಕೇಳ್ತೈತೆ.
ಏನ ಕೆಮ್ಮಾಕತ್ತಿದ್ ಅಂದ್ರ ಅವ್ರು ಅದು ಇಂಜೆಕ್ಷನ್ ಹಾಕಿದ್ ಸ್ವಲ್ಪ ಕೆಮ್ತಾರ ಅಂತೇಳಿ.
ಇಂಜೆಕ್ಷನ್ ಕೆಮ್ತಾರಂದ ಏನೇನಪ್ಪ.
ಹ್ಞೂ, ನಿನ್ನೆ ಅಣ್ಣ ಅಂದಿದ್ದ, ರಾತ್ರಿ ಕೆಮ್ಮಾಕತ್ತಿದ್ದಾವ ಜಾಸ್ತಿ.
ಹ್ಞೂ ಹೌದಣ್ಣ.
ಹ್ಞೂ, ಸ್ವಲ್ಪ ಹೋಗಿ ಒಂದು ಅದೇ ಥರದ ಇಂಜೆಕ್ಷನ್ ಕೊಟ್ಟಿಂದ ಸರಿ ಹೋಗುತ್ತಾ ಅಂತ ಅಂದರು.
ಹ್ಞೂ
ಇವತ್ತು ನೆಬ್ಯುಲೈಸರ್ ಹಚ್ಚಕ್ಕೆ ಕೇಳಿದೆ, ಬ್ಯಾಡ್ರಿ ಅಂತಂದರು. ಸರ್ನ ಕೇಳ್ಬೇಕಂದ್ರು.
ಕಫ ಎಲ್ಲ ಕೆಮ್ಮು ಅಷ್ಟೇ ಐತೆನಾ?
ಹ್ಞೂ, ಕಫ ಇಲ್ಲ, ಕೆಮ್ಮು ಅಷ್ಟೇ.
ಹ್ಞೂ ಹೇಳ್ರಿ ಬೂತೈತಿ.
ಮನೆಗೆ ಯಾವಾಗ ಹೋಗೋಣ, ಮನೆಗೆ ಯಾವಾಗ ಹೋಗೋಣ?
ಹಾಂ, ಅಲ್ಲ ಉಲ್ಲ. ಹಾಂ, ಇವತ್ತು ಸ್ವಲ್ಪ ಮುಖದ ಕಳ ಬಂದೈತೆ ನೋಡ್ರಿ, ಒರಿಜಿನಲ್ ಕಳ.
ಹಾಂ, ನಾಟಕ ಸೋಗು ಸೋಗು ಸಾಂಗ್ ಚಾಲು ಆಗ್ಯಾವ.
ಹ್ಞೂ ಇವು ಚಲೋ ಆಗ್ಯಾವ ರೀ. ಹಿಂಗೆ ಒಟ್ಟ ಮಾಡಿದ್ದಿಲ್ಲ ರೀ ಅವು ಎರಡು ಮೂರು ದಿನದಾಗ.
ಹಂಗ ಮಕ್ಕೊಂಡ್ ಮಕ್ಕೊಂಡು ಸುಮ್ಮನೆ ಮಕ್ಕೊಳಣ. ಸರಿ, ಇಲ್ಲಿ ಮಮ್ಮಿ ನೋಡಲ್ಲ.
ಲೈಟ್ ಆರ್ ಸರಿ ಕತ್ಲು ಕತ್ಲೈತೆ.
ಇಲ್ಲ, ಲೈಟ್ ಹಾಕ್ಸಿದ್ರು ಇಷ್ಟೊತ್ತು ಉರಿದಿದ್ವು, ಈಗ ಹಾಕ್ಸಿದ್ರು.
ಹೌದಾ? ಎದ್ದೇಳ್ರಪ್ಪ, ಎದ್ದೇಳ್ರಿ ಸರ. ಎಬ್ಸವ್.
ಹ್ಞೂ.
ಹೊಸ ಕಾರ್ ತೊಂದ್ರೇನಾ? ಹಾಂ, ಅಲ್ಲೆಲ್ಲ ಶೋಗ್ಲಾಡಿ ನೋಡ್ರಿ. ನೀವು ನೋಡ್ತೀರ ಮೊದ್ಲಿಂದ ಹಿಂಗೆ ಅದಾನ.
ಒಂದ ರಾತ್ರಿಯಾಗ ಆಗ್ಯಾನ.
ಒಂದು ರಾತ್ರಿ ಒಳಗೆ ಹಾಕ್ಯಾನ. ರಾತ್ರಿ ರಾತ್ರಿ ಸ್ವತಂತ್ರ ಸಿಕ್ಕತ್ತೇನಪ್ಪ ನಿಂಗು? ಹಾಂ, ನಿನ್ನೆ ಅಡ್ಮಿಟ್ ಆಗೋ ದಿವಸ ಏನು ಉಂಡಿಲ್ಲ ರೀ ಹುಡುಗ. ಉಂಡಿದ್ದಿನ ಹೊರಗೆ ಹಾಕಿ ಓಡ್ ಬಂದು ಕೂತಾನೆ ಇಲ್ಲಿ. ಏನಪ್ಪ? ವಾ ವಾ, ಕಾರ್ ಭಾರಿ ಐತಲ್ಲ. ಅದ್ರ ಹೆಸರೇನು? ಕಾರಿನ ಹೆಸರು?
ಈಗ ನೋಡ್ರಿ, ತಂದೆ ಮಗ ಗುಸು ಗುಸು ಪಿಸು ಪಿಸು ಮಾತೆ ಬಿಸ್ಯಾರ.
ಹೇಳ್ಬೇಡ ಹೇಳ್ಬೇಡ.
ಹ್ಞೂ, ಹೇಳ್ಬೇಡ ಪಪ್ಪ, ಹೇಳ್ಬೇಡ ಮಮ್ಮಿ, ಹೇಳ್ಬೇಡ ಅಂತೇಳಿ.
ಬೇಡ
ಈ ಕೂಸು ಆರಾಮಾಗಿದ್ರೆ ಇವತ್ತು ತಲೆ ಜಿಗಿದಾಡಕತ್ತೈತಿ. ಇದ ನೋಡಲ್ಲಿ ಕಾಲು ಕಾಲು ಕೈಯಾಗ ಸೂಜೈತಿ.
ಯಾಕೆ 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 ಬಾವು ಬಂತು ಬಾವು ಬಂದ್ರಿ ನಂಗೆ.
ಅವು ಯಾಕೆ ಬಾವು ಬರ್ತಾವು ಪದೇ ಪದೇ? ಹಾಂ,
ಅವನಾಗ ಬರ್ತಾರೆ ಇವ್ರ ಮಮ್ಮಿಗೆ ನನಗೆ ಒಂದು ರೂಪಾಯಿ ಕೊಡ್ದೆ ಬಿಟ್ಟು ಹೋಗ್ಯಾರ ರೀ. ನಿನ್ನ ಯಾರು ಗಾಡಿಯಾಗ ಬಿಟ್ಟು ಹೋಗಿರೇನು? ಏನು ಮಾಡ್ಬೇಕು? ಫೋನ್ಪೇ ಇಲ್ಲ?
ಫೋನ್ಪೇ ಐತೆ, ಆದರೂ ಕೈಯಾಗ ಒಂದು ರೂಪಾಯಿ ಕೊಟ್ಟಿಲ್ಲ.
ಫೋನ್
ಫೋನ್ಪೇ ಐತೆ ಬಿಡು, ಅದು ಬಿಡು.
ಹೋಗುವತ್ನಾಗ ಹತ್ತು ಸಲ ಬರೀ ಮಗಂದೇ ಹೇಳಿದ್ರು, ಮೆಲ್ಕ ಕರ್ಕೊಂಡು ಹೋಗು, ಮೆಲ್ಕ ಕರ್ಕೊಂಡು ಹೋಗು ಅಂತ.
ಹ್ಞೂ, ನನ್ನ ನೆನಪಿಲ್ಲ ಹಂಗೆ.
ರೊಕ್ಕ ಇರ್ಬೇಕು ಬೇಕಿತ್ತು ಬಿಡು, ಮತ್ತು ಅಡ್ಮಿಂಟ್ ಆಗೈತಿ, ಇದು ಇರ್ತಾವೆ ಸರಿ ಅನ್ನಿಸ್ತಾರೆ.
ಹ್ಞೂ
ಅಷ್ಟಕ್ಕೆ ಬೆಳಗ್ಗೆ ಏನಾರ ಬೇಕಂದ್ರೆ ಯಾರ ಕೈ ಕೊಟ್ಟು ಕಳ್ಸ್ತೀನಿ, ಬಿಟ್ಟು ಹೋದೆ ನಾನು. ನಿನಗೇನು ಎಲ್ಲ ಬಿಟ್ಟು ಬಂದಂಗೆ ಆಗೈತೆ,
ಹ್ಞೂ ಎಲ್ಲ ಬಿಟ್ಟು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ.
ಎಲ್ಲ ಬಿಟ್ಟು ಬಂದು.
ಒಂದು ರೂಪಾಯಿ ನಿಜ ಒಂದು ರೂಪಾಯಿ ಇಲ್ಲ ಅಂದೆ. ಬಂಡಿ ಬ್ಯಾಗ್ ಇತ್ತು, ಅದಾಗಿತ್ತು ರೊಕ್ಕ, ಅದನ್ನೂ ಕೊಟ್ಟು ಕಳ್ಸಿದ್ದೆ. ಅದೇ ಔಷಧಿ ಇಲ್ಲ ತಗೋರಿ ಅಂದೆ ನೀನು ರಾತ್ರಿ. ಅದು ಬಿಟ್ಟರೆ ಎಲ್ಲೂ ಒಂದು ರೂಪಾಯಿನೇ ಇಲ್ಲ ನನ್ನ ಕಡೆ.
ಹ್ಞೂ ಔಷಧ ಎಲ್ಲ ತರಿಸಿಟ್ಟಿದ್ನ, ಒಂದು ರೂಪಾಯಿ ಇಲ್ಲ ಅಂತಂದ್ರೆ
ಹ್ಞೂ, ಔಷಧಿ ಐತಿ, ಎಲ್ಲ ಇತ್ತು. ಇವ್ರು ಏನಾರು ಕೇಳಿದಾಗ ಹೋಗಿ ತಂದು ಕೊಡೋಣ.
ಫೋನ್ಪೇ ಇತ್ತಲ್ಲ ಮಮ್ಮಿ, ಈಗ ಆನ್ಲೈನ್ ಸ್ಕ್ಯಾನ್ ಕಳಿಸಿ ಮಾಡ್ತೀನಿ.
ಅದು ಎಷ್ಟು ಏನದು ಫೋನ್ಪೇ ಒಳಗೆ ಆನ್ಲೈನ್ ಒಳಗೆ ಎಷ್ಟೋ ರೊಕ್ಕ ಇರೋದಕ್ಕ ಕೈಯಾಗ ನೂರು ರೂಪಾಯಿ ಇರ್ತೈತಲ್ಲ, ಆ ಶಕ್ತಿ ಅದು ಕೊಡೋದಿಲ್ಲ.
ಹಾಂ,
ಹ್ಞೂ, ಅದು ಇದನ್ನೇ ಬೇರೆ, ಆ ಫೀಲೇ ಬೇರೆ. ಏನು ಕೈಯಾಗ ನೂರು ರೂಪಾಯಿ ಐತಿ, ರೊಕ್ಕ ಐತಿ, ಅದೇ ಬೇರೆ.
ಮಮ್ಮಿ
ಫೋನ್ಪೇದಾಗ ಏಟಿದ್ರೆ ಅಷ್ಟೇ. ಓ
ಒಂದು ಮೊತ್ತ ಸೇಮ್ ವೇದಾಂತ.
ಹ್ಞೂ, ವೇದನ ಮುಖ ಇದ್ದಂಗೆ ಐತೆನ ಒಂದು. ಹ್ಞೂ ಹೌದಪ್ಪ, ಅಲ್ಲೊಂದು ಪಪ್ಪು ಇದ್ರ ಬಾಜು ಅವನ ಮುಖ ವೇದನ ಮುಖ ಇದ್ದಂಗೆ ಐತಂತ.
ಎಲ್ಲ ಬೋರ್ಡಿನೂ ಹಂಗ.
ಹೌದು,
ಊಟ ಮಾಡಲಿಲ್ಲ ರೀ, ಎರಡು ತುತ್ತು ಉಣ್ಣಂಗೆ ನಾಟಕ ಮಾಡಿದ ನಾ, ಅದಕ್ಕೆ ಸಲ ಚಾಲು.
ಅವ್ನಿಗೆ ಸ್ವಲ್ಪ ಇದು ಲಿಕ್ವಿಡ್ ಇಂಥದ್ದು ಕೊಡಬೇಕು. ಕಫ ಐತಲ್ಲ, ಜ್ಯೂಸ್ ಗ್ಯೂಸ್ ತರೋಣ ಅಂದ್ರೆ ನೀವು ಗಾಡಿ ಐತಲ್ಲ ಈಗ, ಹೋಗಿ ಬರ್ತೀರೇನು?
ಹಾಂ, ಮತ್ತು ಏನು ಏನು
ಒಂದೇನು ಅವ್ನಿಗೆ ಜ್ಯೂಸ್ ಏನಾರು ತರ್ತೀರೇನು?
ತರ್ತೀನಿ,
ಜ್ಯೂಸ್ ಬೇಕಾ? ಕುಡಿತಾನ ಇಷ್ಟಪಟ್ಟು?
ಯಾವ ಜ್ಯೂಸ್ ತರ್ತೀನಿ ನೀನೇ ಹೇಳು.
ಆ್ಯಪಲ್ ಜ್ಯೂಸು ಇಲ್ಲ ಆರೆಂಜ್ ತೊಂಬರ್ರಿ.
ಹ್ಞೂ,
ಆರೆಂಜ್ ಇಲ್ಲ ಆ್ಯಪಲ್ ತೊಗೊಂಬಂದು ಕೊಡಿರಿ.
ತೊಗೊಂಡವಮ್ಮ, ತೋಡು ತರ್ತೀನಿ ನಾನು. ಇವತ್ತು ನೋಡ್ರಿ, ಮತ್ತು ನಿನ್ನೊಬ್ರು ಹೇಳಿದ್ರು ಬರೀ ದುಡಿದು ದುಡಿದಂದ್ರೆ ಮಕ್ಕಳ ಸಲುವಾಗಿ ಅಂತೇಳಿ.
ನ
ಇಲ್ರಿ, ನನಗೇನು ದುಡಿಬೇಕಂತ ಇವ್ರನ್ನ ಇಲ್ಲೇ ಬಿಟ್ಟು ಹೋಗ್ಬೇಕು ಆ ಥರ ಏನಿಲ್ಲ. ಯಾಕಂದರೆ ಫುಲ್ ಕಾಂಪಿಟೇಷನ್ ನಡೆದವ್ರಿಗೆಲ್ಲ ವ್ಯಾಪಾರಗಳು ನಮ್ಮ ಅಂಗಡಿ ಕಡೆ. ಹಾಗಾಗಿ ಭಾಳ ಟಫ್ ಕಾಂಪಿಟೇಷನ್ ಕೊಡತ್ತಾರ ಅವ್ರು. ಇಬ್ಬರು ಮೂರು ಜನ ಅಂದ್ರೆ ನಾವು ಒಬ್ಬನೇ ಆಗಿ ಹಾಗಾಗಿ ಆಮೇಲೆ ನಾವು ಜಾಸ್ತಿ ಬಂದ್ ಮಾಡಿ ಬಂದ್ ಮಾಡಿ ಹೋಗಿದ್ವಲ್ಲ, ಒಂದು ದಿವಸ ಬಂದ್ ಮಾಡಿ ಎಲ್ಲ ಹೋಗ್ಬಿಡು ಅಂತ ಹೋಗ್ಬಿಡ್ತಾರೆ. ಹಾಗಾಗಿ ಡೈಲಿ ಬೆಳಗ್ಗೆ ಹಾಜರಿ ಕೊಡೋಣ ಅನ್ನೋ ಸಲುವಾಗಿ ಮಧ್ಯಾಹ್ನ ತನಕ ಮಾಡಿ ಬರಾಕತ್ತೇನೆ ರೀ. ಮತ್ತು ಕೈಯಾಗೂ ಬೇಕಲ್ಲ ರೀ ಖರ್ಚಿಗೆ ಪರ್ಚಿಗೆ ಎದಕ್ಕಾರ ಆಕೈತಿ ಅಂತ ಹೇಳಿ ಚಲೋ ಮಾಡ್ದೆ ನೋಡ್ರಿ. ಪುರ್ಸೊತ್ತಿಲ್ಲ, ಬೆಳಗ್ಗೆ ಐದುವರೆಗೆ ಎದ್ದೀನಿ, ರಾತ್ರಿ ಹನ್ನೆರಡುವರೆಗೆ ಮಕ್ಕೊಂದ್ವಿ ನಾವು, ಬೆಳಗ್ಗೆ ಐದುವರೆಗೆ ಎದ್ದೈತಿ.
ಹ್ಞೂ ಹ್ಞೂ
ನೀವು ಒಂದರ ತನಕ ಅಂಗಡಿಯಾಗ ಕೆಲಸ ಮಾಡಿ, ಮತ್ತು ಮನ್ಯಾಗ ಮೂರು ತನಕ ಕೆಲಸ ಮಾಡಿ, ಎರಡರ ತನಕ ಮತ್ತಿಲ್ಲ ಹಿಂಗೈತೆ ಏನು ಇಬ್ಬರು
ಹ್ಞೂ ಸರಿ, ಈಗ ಮನು ಮನು ಬಂದಮೇಲೆ ಮನು ಕರ್ಕೊಂಬರೋದನ?
ನೀನು ಹೋಗಿ ಈಗ ನಾಲ್ಕು ಗಂಟೆಗೆ ನಾಲ್ಕೂವರೆ ಮೂರು ಅಷ್ಟೊತ್ತಿಗೆ ಮನೆಗೆ ಬರ್ತಾನೆ.
ಹ್ಞೂ
ಮನೆ ಕೆಲಸ ಮಾಡ್ಕೊಂಡು ಮತ್ತೆ ಏನ್ರ ರಾತ್ರಿ ಬರಾಕತ್ತೆ ಎಂಟು ಗಂಟೆಗೆ.
ನಾವು ಆಟೋದಾಗ ಬರ್ಲೇನೆ ಹೋಗ್ಬೇಕು. ಒಲೆಪ್ಪ, ನಾ ಅಡ್ಡಾಡಕ್ಕೆ ಹೆದರ್ಕ ನಂಗೆ ರಾತ್ರಿ ಇಲ್ಲಿ. ನಾ ಹಗಲೇ ಅಡ್ಡಾಡಲ್ಲ ಇತ್ತಲ್ಲೆಲ್ಲ.
ಬೇಗ ಬಾ ಮತ್ತೆ.
ಹ್ಞೂ
ಈಗ ಸ್ವಲ್ಪ ಕೆಲಸ ಜಳಕ ಗಿಳಕ ಮಾಡಿ ಆರು ಏಳು ಗಂಟೆಗೆ ಬೇಕಾದ್ರೆ ನಾನು ರಾತ್ರಿ ಊಟ ತರ್ತೇನೆ ಖುಷಿ.
ಹ್ಞೂ
ನಾನು ರಾತ್ರಿ ಮತ್ತೆ ಬೇಕಾದ್ರೆ ಊಟ ತರ್ತೇನೆ ಅಂತ ರಾತ್ರಿ ಮಾಡ್ಕೊಂಡು.
ಹ್ಞೂ ಏನು ಊಟ ಬಿಡ್ರಿ, ಊಟ ಹೋಗಲ್ಲ ದವಾಖಾನೆ ಅಂತೀವಲ್ಲ, ಅದು ಒಂಥರ.
ಬಿಸಿಲು ತೊಗೊಂಡ್ಬಂದಿರ್ತಾರಲ್ಲ.
ಹ್ಞೂ, ಅವು ತಿನ್ನೋರು ತಿಂತಾರೆ ಏನಪ್ಪ, ನಮಗಂತೂ ಹಸಿವಿನ ಫೀಲ್ ಆಗೋದಿಲ್ಲ. ಮೇನಾಗಿ ಒಂದನೇದಾಗಿ ಚಹಾ ಕುಡ್ಕೊಂಡು ಇದ್ಬಿಡ್ತೀವಿ. ನನಗೆ ಅದೊಂದು ಫ್ರೀಡಮ್ ಸಿಕ್ಬಿಡ್ತೈತಿ ಹಾಸ್ಪಿಟ್ಲಾಗಿತ್ತಂದ್ರೆ.
ಅದ ನನ್ನ ಮಮ್ಮಿ ಸಲ ಚಾ ಕೊಡುವ ಇಲ್ಲ ಬೆಳಗಿನ ಸಲ ಚಾ ಎರಡು ಸಲ ಬಡಿಬೇಕು ನಿಮ್ಮ ಮಮ್ಮಿನ ಎಂತಾಗ ಮಾಡ್ತಾರೆ.
ಹೇಳ್ತಾರೆ ನೋಡ. ಫಸ್ಟ್ನೇ ಸಲ ಹಸಿವು ನಾಪೈತಿ ಹೇಳತ್ಲೆ ರಾತ್ರಿ ನೋಡಿದ್ದಿಲ್ಲಲ್ಲ. ಇಡ್ಲಿ ತರೋಣ ಅಂತ ಹೋದೆ, ಅಲ್ಲಿ ಇನ್ನೂ ಇಡ್ಲಿ ರೆಡಿ ಆಗಿದ್ದಿಲ್ಲ. ಇನ್ನೂ ರೆಡಿ ಇಲ್ಲಮ್ಮ, ಇನ್ನೊಂದು ಹತ್ತು ನಿಮಿಷ ಬಿಡು ಬಾ ಅಂದ ಅಂಕಲ್. ಅದಕ್ಕೆ ಒಂದು ಚಾರ ಕುಡಿದು ಬರೋಣ ಅಂದೆ. ಚಹಾ ತೊಗೊಂಡಿನಿ, ಒಂಚೂರು ಸ್ವಾದ ಇದ್ದಿದ್ದಿಲ್ಲ ಅದು. ಹೊಳ್ಳಿ ಎರಡನೇ ಸಲ ನಾಷ್ಟಾಕ್ಕೆ ಹೋದಾಗ ಅವಾಗ ಮಾಡಿದ್ರು, ಅದು ಚಲೋ ಇತ್ತು, ಕುಡ್ದು ಬಂದೆ. ಹಿಂಗೈತ್ರಿ ಅಪ್ಪ ಮಗ ಈಗ ಎಷ್ಟೊತ್ತಿರ್ತಾರೆ ಇರಲಿ ಇಬ್ಬರು. ನಾವು ಹೋಗಿ ಸ್ನಾನ ಗೀನ ಮಾಡಿಕೊಂಡು ನಿನ್ನೆ ಕೆಲಸ ಹಾಗೆ ಬಿಟ್ಟು ಬಂದೇನಿ ರೀ.
ಹ್ಞೂ, ಹೋಗಿ ಚಾ ಮಾಡ್ಕೊಂಬ ಮೊದಲ ಚಾ ಮಾಡ್ಕೊ.
ಕುಡ್ದು ಬೇಕಾದ್ರೆ ಇನ್ನೊಮ್ಮೆ ಮಾಡ್ಕೊಳಲ್ಲಪ್ಪ. ಅಲ್ಲಿ ಹೋಗಿ ಬಾಂಡೆ ಎಲ್ಲಿದು, ನಿನ್ನೆ ಬಾಂಡೆ ಎಷ್ಟು ತಗೊಂಡು ಬಿದ್ದವ್ರಿ. ಮತ್ತು ಇವರು ಇವರು ಒಂದು ಇಪ್ಪತ್ತು ಮಂದಿಗೆ ಅಡುಗೆ ಮಾಡ್ಕೊಂಬಂದಾರೆ.
ಹ್ಞೂ,
ಈಗ ಅಡುಗೆ ಮನೆ ಯಾವ ಲೆಕ್ಕಕ್ದಾಗಿಟ್ರ ಅನ್ನೋದನ್ನು ಹೋಗಿ ಸ್ವಚ್ಛ
ಆರೋಗ್ಯ ಆಟ ಮಾಡ್ಕೊಂಬಂದ್ರೆ ಹೋಗ್ತಾರೆ. ಇಲ್ಲೇ ನಮ್ದು ತಿಂಡಿ ಹಂಗೆ ಇಟ್ಟಾರ, ಅರ್ಧ ಪಲಾವ್ ತೊಗೊಂಬಂದಾರ, ಅರ್ಧ ಹಂಗೆ ಇಟ್ಟಾರ.
ರುಚಿ ಏನೂ ಇಲ್ಲ ಇಲ್ಲ ಅದ್ರಾಗ ಹಂಗೆ ಇಟ್ಟೆ. ಅದಕ್ಕೆ ಇವ್ರು ಮಾಡ್ಕೊಂಬರ್ತಾರಂತ ಗೊತ್ತಿರಲಿಲ್ಲ ರೀ ನಂಗೆ. ಅದಕ್ಕೆ ಒಂದು ಪಲಾವ್ ತಂದೆ, ಹೋಗಲಿಲ್ಲ, ಬಿಟ್ಟಿದ್ದೆ.
ಪಾಲಾಗ ನೋಡಾರ್ದ ಜೂ ಮರ ಮರ ಅಂತ.
ಹಾಂ, ಪಾಲಕ್ ಸರ ಮಾಡಿ.
ಪಾಪ ಹುಡುಗ ಹ್ಞೂ ಹಿಂಸೆ ಬಂದಲ್ಲ ಪಾಲಕ್. ಇಪ್ಪತ್ತು ರೂಪಾಯಿಗೆ ಒಂದು ತಸ್ವೀರ್ ಕೊಟ್ಟ ಪಾಲಕ್ ಎಷ್ಟು ಮಲ ಮಲ ಅನ್ನೋದು ಇನ್ನೂ ಬಾಡಿದ್ದಿಲ್ಲ. ಅದಕ್ಕೆ ಬಡ ಬಡ.
ಹ್ಞೂ, ನಮ್ಮ ಮನೆ ಬರ್ತೈತೆ ರೀ, ಹೋಗೋಣ ಬೇಗ. ಹೋಗಿ ಎಲ್ಲ ಬಾಂಡೆ ತಿಕ್ಕೊಂಡು ಕಸ ಹುಡುಗಿ ನಮ್ಮ ಮನುನ ಫ್ರೆಶ್ ಅಪ್ ಮಾಡ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಜಳಕ ಮಾಡಿ ಬರ್ತೀನಿ.
ನೆಕ್ಸ್ಟ್
ಅಪ್ಪ ಮಗ ನಿದ್ದೆ ಹೊಡಿತಾರ, ನಾ ಆಟ ಆಡ್ತಾರ, ಇಲ್ಲ ಜಗಳ ಮಾಡ್ತಾರ ನೋಡಬೇಕು. ಮಕ್ಕೊಂಡಿಲ್ಲ ಅವ ಹೊಳ್ಳಿ ಎದ್ದವ ಮಗಸ್ರಿ. ಆದ್ರೆ ಅವು ಹೊಟ್ಟೆ ತುಂಬಿದ್ರೆ ಮಕ್ಕೋತಾನ, ನಾಟಕ ಮಾಡ್ತಾನೆ ಉಣ್ಣಕ್ಕೆ. ಇವ್ರು ನೋಡ್ರಿ ಹೆಂಗೆ ಮಾತು ಹೆಂಗೆ ಟೈಮ್ ಹೋಯ್ತೋ ಗೊತ್ತಿಲ್ಲ. ಅಲ್ಲೇ ನಾಲ್ಕು ಇಪ್ಪತ್ತಾಗೈತಿ. ಮನು ಬರ್ತಾನಲ್ಲಿ, ಇವ್ರನ್ನ ಕಳ್ಸಾಕತ್ತೀನಿ ವಾಪಸ್. ಹೇಗೆ ನಾಳೆ ಇಷ್ಟ ಬೆಳಿಗ್ಗೆ ಬರ್ತೀವಿ ಬಿಡು ಅಂತೇಳಿ. ಬಡ ಬಡ ಅಡ್ಡಾಡೋದು ಬ್ಯಾಸ್ರ ಬ್ಯಾಸ್ರ.
ಇನ್ನೊಂದು ಆಕಿ ಹೋಗಕ್ಕೆ ಆಟ ಹತ್ತಿ ಇಳಕ್ಕೆ ಬೇಸರ ಮಾಡ್ಕೊತಾರೆ. ಇಲ್ಲ ಆಟೋ ಗಾಡಿ.
ಇಲ್ಲಿಂದ ನಡ್ಕೊಂಡು ಹೋಗ್ಬೇಕ್ರಿ ನಾನು ಎಲ್ I ಸಿವರೆಗೂ. ಹಾಗಾಗಿ ಬ್ಯಾಸ್ರ. ಇಲ್ಲೇ ಮ್ಯೂಸಿಯಮ್ ಐತಿ.
ಹ್ಞೂ,
ಇದ್ರ ವಾಸ್ತವಿಕ ಲೊಕೇಶನ್ ನಂಗೆ ಈ ಸಲ ಗೊತ್ತಾಗೈತಿ. <laughs> ಈ ಸಲ ಬಂದರು ಮ್ಯೂಸಿಯಂ ನೋಡಿನ ಗೊತ್ತಾಗೈತೆ, ಓ ಮ್ಯೂಸಿಯಂ ಸೈಡ್ ಅಂತೇಳಿ. ಹಾಂ, ನೀನು ಹೊಂಟೇನು ಪಪ್ಪನ ಜೊತೆ? ಎಷ್ಟು ಚಂದ ಹೊಂಟಿಲ್ಲ ಕೈ ಹಿಡ್ಕೊಂಡು. ಹ್ಞೂ ಹ್ಞೂ
ಇವತ್ತು ಎರಡು ಮದುವೆ ಹೋಗು ಈಗ ಏನು ಮಾಡ ಹಿಂಗತ್ತ ಹೋಗೋದ್ ಜೊತೆಗೆ ಹೋಗಾರ ಬಾರ.
ಹ್ಞೂ
ಅದೇನಾತ ಎರಡು ಅಕ್ಕಿಗಳು ಹಾಕಿ ಬರಕತ್ ಬಾ.
ಹ್ಞೂ ಅಂತಾರ ಅನ್ನರ್ಗೆ ಏನು.
ನಮ್ಮ ಮನ್ಯಾಗಿಲ್ಲಪ್ಪ ಯಾರು ಬುದ್ಧಿ ಯಾರು.
ಊಟ ಹೆಂಗೆ ಹೋಗತ್ತೆ ಬಿಟ್ಟ ಅಂತ ಬಂದಿರಿ. ಬಂದಿನ ಹಿಂಗೆ ನಮ್ಮ ಮನ್ವಿತಿನ ಗಾಡಿ ಬಂದ ಬಿಡ್ತೀರಿ van. Correct time correct time pickup ಆತು ನೋಡ್ರಿ ನಮ್ಮ ಮನ್ವಿತಿನ ಗಾಡಿನ ಬಂತ್ರಿ. ಓರ್ ಯಾರು ತನೋರು ನಾಳೆ ಬರ್ತಾರ. ಯಾಕೆ
ಇವತ್ತು ಸಂಜೆ ಬರ್ತಾರಂತ,
ಹಾಂ
ಇವತ್ತು ಸಂಜೆ ಬರ್ತಾರ.
ಆರಾಮ ಆಗ್ಬೇಕಲ್ಲ, ಅಷ್ಟು ಬೇಗ ಕಳಿಸ್ಬಿಡ್ತಾರನ. ಏ ತುಳಸಿ ಗಿಡ ಆಡ್ತೀನಿ ನಾನು ಮನೇಲಿ ಎಂತ ಚಂದ ತುಳಸಿ ಗಿಡ ಬೆಳೀತದೆ ದೊಡ್ಡದು, ತಿಂದ ಬಿಟ್ಟ ನೋಡಿಲ್ಲಿ. ಬಾ ಒಳಗೆ ಬಾ.
ಆಡ್ ಬಂದು ತಿಂದಿರ್ತಾವ.
ಹ್ಞೂ
ಭೂಮ್ಯಾಗ ಬಂದು ಭಾಳ ಶಕ್ತಿ ಇರ್ತಾವ.
ಹ್ಞೂ ಐದು ಗಂಟೆ ಆದ್ರಿ ನಮ್ಮ ಇಷ್ಟೊತ್ತರ ಕಸ ಗಿಸ ಹೊರಗೆ ಹುಡುಗಿ ನಮ್ಮ ಮನ್ವಿ ಕರ್ಕೊಂಡು ಹೋಗ್ತೇನೆ ರೀ. ಇವಾಗ ಅಂದ್ರೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬರ್ತೀನಿ ಇಲ್ತಂದ್ರೆ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಡುಗೆ ಮನೆ ಇಷ್ಟು ಬಾಂಡೆ ತೆಗೆದಲ್ಲಿ ಹೊರಗೆ ಮೋರ್ಯಾಗ ಇಟ್ಟೀನಿ ರೀ. ಸ್ಟಾಕ್ ಆಗ್ಯಾವ ಈಗ ನೋಡ್ರಿ, ತಗೊಂಡವ ಬಂತು ಇಲ್ಲಿ ನಾಳೆಲ್ಲ ನೋಡ್ತೀನಿ ನಾನು ಮತ್ತೆ ಬಂದು ಬಗನ. ಇವ್ ನೋಡ್ರಿ ಅವ್ರ ತಮ್ಮನ ಕಡೆ ಹೋಗೋಣ ಖುಷಿ ಆಗ್ಯಾನ. ಬಂದು ಫೈಟ್ ಮಾಡಕ್ಕೆ ಬೇಕಲ್ರಿ. ಇಲ್ಲಿ ಬಂದು ದಿನ ಫೈಟ್ ಮಾಡ್ದಿದ್ರೆ ಈಗ ಮಿಸ್ ಮಾಡ್ಕೊಂಡಾನ. ಹೋಗೋಣ ನೋಡಿಲ್ಲ ಕೆಲಸ ಹಂಗದಲ್ಲಿ ಮನೆಗೆ ನೋಡಿ ಇದೆಲ್ಲ ಹಂಗದ ತೊಳಿ ನೀಡಿ ಬಡ ಬಡ. ಹಾಂ ಇವ್ರ ಮಮ್ಮಿಗೆ ಚಹಾ ಅಂತ್ರಿ, ಚಹಾ ತರಾಕ್ ಬಂದೀವಿ. ಇದು ನಮ್ಮ ಅಂಗಡಿ ಅಂತ ಅನ್ಕೋಬೋದು. ಹತ್ತು ರೂಪಾಯಿ ಚಹಾ ಕಟ್ಟಪ್ಪ ಹೋಯ್ತು.
ಇಲ್ಲ ಅಲ್ಲ.
ಬಂದಿಲ್ಲ ಸರಿನಾ?
ಸ್ಟ್ರಾಬೆರಿ ತಿಂದದ.
ನಾನು ಮನೆ ಕೆಲಸ ಮಾಡಲೇ ಬೇಡ ಅಂತ ಕುಂತು ಕುಂತು ಮತ್ತೆ ಓಡಿ ಬಂದೆ. ನೀವು ಒಳ ಫೋನ್ ಹಚ್ಚೋ ಸಲ ಚಾ ತಂದು ನಾಳೆ ಮೊದಲು ಕುಡಿ,
ಒಂದು ಗ್ರೀನ್ ಜೆಲ್ಲಿ ತಿಂದೆ.
ಚಾ ಕುಡಿ ಅವ್ವ, ನೀ ಆರಾಮಿರು ಒಟ್ಟು.
ನಾನು ಮಮ್ಮಿ, ನಾನು
ಹ್ಞೂ
ಸರ ಏನಾಯ್ತು ಎಕ್ಸಾಮ್? ತರತಿ ಬರ್ತೀನಿ ಯಾವಾಗಲೂ ಡೈಲಾಗ್ ಅದು ನಂದು ನಂದು ಡೈಲಾಗ್ ಇದೆ, ಒಂದು ಡೈಲಾಗ್ ಅದು ಎಲ್ಲ ತರತಿ ಬರ್ತೀನಿ ಮಮ್ಮಿ. ಹ್ಞೂ ಆದ್ಮೇಲೆ ಇವತ್ತೊಂದು ಲಾಸ್ಟ್ ಮುಗಿದ್ದು. ನಾಳೆ ನಾಳೆ ಏನಿಲ್ಲ.
ಬಡಿಸಿ ಅವಂಗ ಅಪ್ಪಾಜಿ ಕಾರ್ ತೊಗೊಂಡರವರು. ಈಗ ಅವರ ತಮ್ಮ ಅವಂಗ ಕೊಪ್ಪಿಸಿದ ಕಾರ್ನ ಅದ್ರಾಗ ತೊಗೊಂಡು ಹೋಗೋಣ ಮನೆಗೆ. ಈಗ ಮಿಸ್ ಮಾಡ್ಕೊಂಡಿದ್ರನ ಹದಿನೆಂಟು ತಾಸು ಅಗದಿ ಸ್ಲೋ ಇಟ್ರ ಅದನ್ನ.
ದುಸ್ಕೊಟ್ರ ಅದು ಒಂದೊಂದು ಡ್ರಾಪ್ ಹಿಂಗೆ ಕೂತಿರ್ತೈತಿ, ಏರಿರ್ತೈತಿ.
ಹಾಂ
ಒಳಗೆ ಹೋಗಿ ಬಂದು ಹಿಂಗ ಕೂತಾನೆ ಅಂತ ಸಾಯಂಕಾಲ
ಸಮಾಧಾನ. ಮಿಸ್ ಮಾಡ್ಕೊಂಡಿದ್ರಪ್ಪ. ಎಷ್ಟು ತಾಸು? ಹದಿನೆಂಟು ತಾಸು ಆತು.
ಕಿರಿಕಿರಿ ಇಲ್ಲಿ ಹೋದ್ಮೇಲೆ ಒಂದು ಸ್ವಲ್ಪ ಸುಮ್ಮನೆ ನೋಡವ.
ಹ್ಞೂ
ಮನು ಮನು ಬಂದಲ್ಲ, ಮನು ಬಂದಲ್ಲ.
ಮತ್ತು ಫೋನ್ ಹಚ್ಚಿ ಮಾತಾಡಲಿಲ್ಲ ನೀವು ಕೆಂಪೆ?
ಅದು ಫೋನ್ ಮಾತಾಡೋದೇ ಇಲ್ಲ ಅಲ್ಲ ಯಾರ ಜೊತೆನೂ.
ಅವ್ರ ಮಾವ ಏನು ಮಾತಾಡೋದು ಮಾತಾಡ.
ಹ್ಞೂ ನಿಮ್ಮ ಬದ್ರಿ ಮಾಮ ಫೋನ್ ಮಾಡಿದ್ನಂತಲ್ಪ, ಏನಂದಪ್ಪ?
ಹೌದಲ್ಲಪ್ಪ.
ಬಾ ಅಂದಾನ, ಬರ್ತೀನಂದ.
ಏನಂದಪ್ಪ? ಬರ್ತೀನಿ ನಾನು. ಏನಂದಿಲ್ಲ.
ತನ್ಮಯ್ಗೆ ಅದೇ ಬ್ಲಡ್ ಟೆಸ್ಟ್ ಮತ್ತು ಔಷಧ ಎಲ್ಲ ಹಾಕಿ ನೋಡಿ ಎರಡು ಮೂರು ಹೊತ್ತು ಚೆಕ್ ಮಾಡಿದ್ರಿ. ಅಲ್ಲಿ ಹೋದ್ಮೇಲೆ ನೀವೆಲ್ಲರೂ ಹೇಳ್ದಂಗೆ ಮೊನ್ನೆ ಎಲ್ಲರೂ ಕಮೆಂಟ್ ಮಾಡಿದ್ರು ನನಗೆ, ನನಗೆಲ್ಲರಿಗೂ ಬೈದಿದ್ರು ಕೂಡ ಶಿಲ್ಪ ಹೇಳ್ದು ಕರೆಕ್ಟ್ ಐತಿ, ಹಣ ಬಿಟ್ಟಿದ್ದು ಬಿಟ್ಟು ಹೋಗಿ ಫಸ್ಟ್ ಅಡ್ಮಿಟ್ ಆಗಿಬಿಡ್ರಿ, ಅಡ್ಮಿಟ್ ಆದ್ರೆ ಜ್ವರ ಕಡಿಮೆ ಆಗ್ತಾವೆ, ಇಲ್ಲ ಹಂಗೆ ಇಲ್ಲ ಅಂತಂದ್ರೆ ಆಗಂಗಿಲ್ಲ ಅಂತ ಹೇಳಿದ್ರಿ. ಅದು ಹಂಗೆ ಆತ್ರಿ. ಯಾಕಂತಂದ್ರೆ ಅದ್ರೊಳಗೆ ಆಂಟಿಬಯೋಟಿಕ್ ನರದೊಳಗೆ ಇಂಜೆಕ್ಷನ್ ಕೊಡ್ತಾರಲ್ರಿ, ಅದು ಲೈನ್ ಹಾಕಿ ಅದು ಬೇಗ ವರ್ಕ್ ಆಕೈತೆ ಅಂತ ನಮ್ಗೆ ಈಗ ಗೊತ್ತಾಯ್ತು. ಹಾಗಾಗಿ ಇವತ್ತು ಅದು ವೈರಲ್ ಸ್ವಲ್ಪ ಲೈಟಾಗಿ ವೈರಲ್ ಸೇರ್ಕೊಂಡು ಆದೈತೆ ಅಂತ್ರಿ ಅದು. ನಾವು ಕರೆಕ್ಟ್ ಟೈಮಿಗೆ ಹೋದ್ವಿ, ಇನ್ನೂ ಒಂದಿನ ಎರಡು ದಿನ ಬಿಟ್ಟಿದ್ರೆ ಏನೇನಾರ ಜಾಸ್ತಿ ಆಗೋದಿತ್ತು. ಅದು ಬೇಗ ಹೋಗಿದ್ದು ಚಲೋ ಆತು. ನೋಡ್ಬೇಕು ರೀ, ಒಂದೇ ರಾತ್ರಿಗೆ ಎಷ್ಟು ಕಡಿಮೆ ಆಗೈತಿ, ಇವತ್ತು ರಾತ್ರಿಗೆ ಎಷ್ಟು ಕಡಿಮೆ ಆಗಿದೆ ಅಂಥೇಳಿ. ಆದ್ರೆ ಜ್ವರ ಮಾತ್ರ ಯಾರಿಗೂ ಬಿಟ್ಟು ಬಿಟ್ಟು ಬಂದು ಬರಬಾರ್ದು ರೀ. ಈ ಥರ ಬಿಟ್ಟು ಬಿಟ್ಟು ನಿಮ್ಮ ಮನೆಗೆ ಯಾರ್ಯಾರ ಮಕ್ಳಿಗೆ ಬಂದ್ರೆ ಬೇಗ ಎರಡು ದಿನ ನೋಡಿ ಮೂರು ದಿವ್ಸಕ್ಕೆ ಹಾಸ್ಪಿಟ್ಲಿಗೆ ತೋರಿಸ್ರಿ. ನಾನಂತೂ ಈ ಥರ ಕೆಲಸ ಭಾಳ ಮಾಡ್ತೀನಿ, ಅದೇನು ಆಗುತ್ತೆ ಬಿಡು, ಅದೇನಾಗುತ್ತೆ ಬಿಡು ಅಂತ ಹೇಳೋದು ಇದು ಭಾಳ ಮೋಸ ಆಗ್ಬಿಡ್ತಾರೆ. ಅದ್ರಾಗ ಈ ನಮ್ಮ ತನ್ಮಯ ವಿಷಯ ಒಳಗಂತೂ ಹಿಂಗೆ ಪ್ರತಿ ಸಲ ಹಿಂಗೆ ಆಗತ್ತೆ ರೀ. ಆಗಲಿ ಸರಿ ಇರೋದು ನಮ್ಗೆ. ನೀವು ನಿನ್ನೆ ವಿಡಿಯೋ ನೋಡ್ರಿ ಗೊತ್ತಿರ್ತೈತಿ, ಇಲ್ಲಿಂದ ಮನ್ಯಾಗಿದ್ದ ನಾವು ಮತ್ತು ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಮತ್ತೆ ಆಟ ಆಡಕತ್ತಾನ. ಮನ್ಯಾಗಿದ್ದಾಗ ಹಿಂಗೆ ಜ್ವರ ಬರ್ತಾವನ ಅಂತ ಒಂದು ತಿಳಿ ಅಂದ್ರೆ ಮನ್ಸಿಗೆ ಹನ್ನೆರಡು ತಿಳಿತೈತೆ ರೀ. ಮನೆಗೆ ಏನೋ ಪ್ರಾಬ್ಲಮ್ ಐತನ ಅಂತ ಅನಿಸ್ಬಿಡ್ತೈತೆ ಒಂದೊಂದು ಸಲ. ಅಂದರೆ ಏನೇ ಇರಲಿ, ನನ್ನ ಹೆಂಡತಿ ಮಕ್ಳ ವಿಷಯ ಅಂತ ಆರಾಮಿಲ್ಲ ಅಂತ ಬಂದಾಗ, ಮಕ್ಳಿಗೆ ಏನಾರು ಇಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗೈತೆ ಅಂದಾಗ ಏನಂದರೂ ತಂದೆ ತಾಯಿ ಸದಸ್ತಾಡ್ರಿ, ನನ್ನ ಮಾತಂತೂ ಒಟ್ಟು ಕೇಳೋಂಗಿಲ್ಲ ಈ ವಿಷಯ ಒಳಗೆ ಮಾತ್ರ. ಅಂದ್ರೆ ಅಷ್ಟು ಪ್ರೀತಿ ಆಕೆಗೆ ಅವ್ರ ಮೇಲೆ. ಅಲ್ಲಿ ಎಲ್ಲ ತಾಯಿ ಮಕ್ಳಿಗೂ ಪ್ರೀತಿ ಇರೋದಕ್ಕಾರ ಅದಕ್ಕೆ ಎಕ್ಸ್ಟ್ರಾ ಎಕ್ಸ್ಟ್ರಾರ್ಡಿನರಿ ಐತಿ, ಯಾರ ಮೇಲೆ ಭರವಸೆ ಇಡೋಂಗಿಲ್ಲ. ಅಲ್ಲಿ ಹಾಸ್ಪಿಟ್ಲ್ ಹೋದ್ಮೇಲೆ ಡಾಕ್ಟ್ರನ್ನ ಹತ್ತು ಸಲ ಪ್ರಶ್ನೆ ಮಾಡಬೇಡಿ, ಇದು ಕ್ಲಾರಿಟಿ ತೊಗೋತಾಳೆ. ಹೀಗಾಗಿ ಈ ವಿಷಯ ಒಳಗೆ ಸ್ವಲ್ಪ ನಾನು ವಾದ ಜಾಸ್ತಿ ಮಾಡ್ತಿರ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ನಾಳೆ ಏನು ಡಿಸ್ಚಾರ್ಜ್ ಆಗುತ್ತೋ ಏನಿಲ್ಲ ಅಂತೇಳಿ ಮತ್ತು ನಾಳೆ ವಿಡಿಯೋ ಒಳಗೆ ಸಿಗೋಣ ರೀ. Thanks for watching. ನಮಸ್ಕಾರ.